ಜನಪ್ರಿಯ ನಮ್ಮೆಲ್ಲರ ನೆಚ್ಚಿನ ನಾಯಕರು ಸನ್ಮಾನ್ಯ ಮುನಿರತ್ನ ಅವರು ರಾಜ್ಯದ ಇಂದಿನ ತೋಟಗಾರಿಕೆ ಮತ್ತು ಸಾಂಕೇತಿಕ ಸಚಿವರಾಗಿ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರದ ಅಜಾತಶತ್ರು ಆಗಿ, ಸೋಲಿಲ್ಲದ ಸರದಾರರಾಗಿ ಅನೇಕ ಸಮಾಜೋನ್ಮುಖಿಯ ಕೆಲಸಗಳನ್ನು ಮಾಡ್ತಾ ಇವತ್ತು ಅವರು ಅರವತ್ತೊಂದರ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ಭಗವಂತ ಆಯುರು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಕೊಟ್ಟು ಇನ್ನಷ್ಟು ಜನಪರವಾದಂಥ ಕೆಲಸವನ್ನು ಮಾಡ್ತಾ ರಾಜ್ಯದ ಒಂದು ಹಿಂದುಳಿದ ವರ್ಗದ ನೇತಾರರಾಗಿ, ರಾಜ್ಯದ ಮುಖ್ಯಮಂತ್ರಿಯಾಗಿ ಅವರು ಹೊರ ಹೊರಹೊಮ್ಮಲಿ ಅನ್ನೋದು ನಮ್ಮೆಲ್ಲರ ಆಕಾಂಕ್ಷೆ. ನಮ್ಮೆಲ್ಲರ ಕಾರ್ಯಕರ್ತರ ಪ್ರೀತಿಯ ಅಣ್ಣ, ನಮ್ಮೆಲ್ಲರ ಅಭಿಮಾನ ಮತ್ತು ನಮ್ಮ ಅವರ ಅವರ ಜೊತೆಯಲ್ಲಿದ್ದು ಹಗಲು ರಾತ್ರಿ ಅವರಿಗೆ ಸಹಕಾರವನ್ನು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮೆಲ್ಲ ಮುಖಂಡರು ಕೊಡ್ತಾ ಇನ್ನಷ್ಟು ಅಭಿವೃದ್ಧಿಯ ಪಥದಲ್ಲಿ ನಮ್ಮ ರಾಜರಾಜೇಶ್ವರಿ ವಿಧಾನಸಭಾ ಕ್ಷೇತ್ರವನ್ನು ತಗೊಳ್ಳಿ. ಹಾಗೆ ರಾಜ್ಯಕ್ಕೂ ಅವರ ಒಂದು ಮಾರ್ಗದರ್ಶನ, ಅವರ ಅನುಭವ, ಅವರು ಮಾಡುವಂಥ ಕಾರ್ಯ, ನಿರಂತರ ಕಾರ್ಯ ಚಟುವಟಿಕೆ ಇಡೀ ರಾಜ್ಯಕ್ಕೆ ಪಸ ಪರಸ ಪಸರಿಸಲಿ. ಹಾಗೆ ಅವರ ಹೆಚ್ಚಿನ ಜವಾಬ್ದಾರಿ ಪಕ್ಷವೂ ಕೊಡಲಿ ಮತ್ತು ಪಕ್ಷದಲ್ಲಿ ಅವ್ರನ್ನ ಭಾರತೀಯ ಜನತಾ ಪಾರ್ಟಿಯ ಸನ್ಮಾನ್ಯ ನೇರ ನರೇಂದ್ರ ಮೋದಿಯವರ ನೇತೃತ್ವದ ಸರ್ಕಾರ ಅವರನ್ನು ಗುರುತಿಸಿ ವಿವಿಧ ಹುದ್ದೆಗಳನ್ನ ಕೊಡಲಿ. ರಾಜ್ಯದ ಅಧ್ಯಕ್ಷರಾದಂಥ B I B Y V Vijayendra ಅವರು ಸಹ ಅವರನ್ನು ತೊಡಗಿಸ್ಕೊಳ್ಳಿ ಸಂಘಟನೆಯಲ್ಲಿ, ಒಬ್ಬ ರಾಜ್ಯದ ಹಿಂದುಳಿದ ವರ್ಗದ ನಾಯಕರಾಗಿ ಹೊರಹೊಮ್ಮಲಿ ಅಂತ ಇವತ್ತು ಅವರ ಹುಟ್ಟುಹಬ್ಬದ ದಿನ ನಾವೆಲ್ಲರೂ ಕಾರ್ಯಕರ್ತರು, ಮುಖಂಡರು ಎಲ್ಲರೂ ಆಶಿಸ್ತೇವೆ.
ಸರ್, ಲೋಕಸಭಾ ಚುನಾವಣೆಯಲ್ಲಿ ಅಚ್ಚರಿಯಾಗಿ ಕೆಲಸ ಮಾಡಿ ಡಾಕ್ಟರ್ ಮಂಜುನಾಥ್ ಅವರನ್ನು ಗೆಲ್ಲಿಸಿ.
ವಿಧಾನಸಭಾ ಕ್ಷೇತ್ರ ಕಳೆದ ಕ್ಷೇತ್ರ ಪುನರ್ವಿಂಗಡಣೆ ಡಿಲಿಮಿಟೇಷನ್ ಎರಡು ಸಾವಿರದ ಎಂಟರಲ್ಲಿ ಹೊಸದಾಗಿ ರಚನೆ ಆದಾಗಲಿಂದ ಇದು ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ. ಇದರ ಜೊತೆಯಲ್ಲಿ ಉತ್ತರಳ್ಳಿ ಲೋಕ ಉತ್ತರಳ್ಳಿ ವಿಧಾನಸಭಾ ಇದ್ದಾಗಿರ್ಬೋದು, ಕನಕಪುರ ಲೋಕಸಭಾ ಕ್ಷೇತ್ರ ಇದ್ದಂಥ ಸಂದರ್ಭದಲ್ಲೂ ಇಲ್ಲಿ ಭಾರತೀಯ ಜನತಾ ಪಾರ್ಟಿಯ ಮತದಾರರ ಒಲವು, ಭಾರತೀಯ ಜನತಾ ಪಾರ್ಟಿಯ ಮತಕ್ಕೆ ಹೆಚ್ಚು ಒಲವನ್ನು ತೋರಿಸಿರುವಂಥದ್ದು, ಭಾರತೀಯ ಜನತಾ ಪಾರ್ಟಿಯ ಮತದಾರರಿರುವಂಥ, ಭಾರತೀಯ ಜನತಾ ಪಾರ್ಟಿಯ ಒಳ್ಳೆ ಸದೃಢ ಕಾರ್ಯಕರ್ತರಿರುವಂಥ ಒಂದು ಸಂಘಟನೆ ಇರುವಂಥ ಕ್ಷೇತ್ರ. ಈ ಬಾರಿ ಡಾಕ್ಟರ್ ಮಂಜುನಾಥ್ ಅವರಿಗೆ ಜಾತ್ಯತೀತ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಗ್ಗೂಡಿ ಒಟ್ಟಾಗಿ ತಗೊಂಡು ಚುನಾವಣೆಯನ್ನು ಎದುರಿಸಿದ್ದು, ಮತ್ತು ಜನತಾದಳದ ಮತವು ಕ್ರೋಢಿ ಕ್ರೋಢೀಕರಿಸಿ ರಾಜ.